ವೀಕ್ಷಕರೇ, ಭಾರತದ ರಾಜಕೀಯ ಇತಿಹಾಸದಲ್ಲಿ ಅನೇಕ ಅವ್ಯವಹಾರಗಳು ನಡೆದಿದ್ರು ಕೂಡ 1990ರ ದಶಕದಲ್ಲಿ ಬಿಹಾರ ರಾಜ್ಯವನ್ನೇ ನಡಗಿಸಿದಂತ ಒಂದು ಅತಿ ದೊಡ್ಡ ಹಣಕಾಸು ಹಗರಣ ಅಂದ್ರೆ ಅದು ಚಾರಾ ಘೋಟಾಲ ಅಥವಾ ಮೇವು ಹಗರಣ. ಇದು ಕೇವಲ ಒಂದು ಇಲಾಖೆ ಅಥವಾ ಕೆಲವು ಅಧಿಕಾರಿಗಳ ತಪ್ಪು ಮಾತ್ರ ಅಲ್ಲ, ಇದು ಸಂಪೂರ್ಣ ಆಡಳಿತ ವ್ಯವಸ್ಥೆಯ ಒಳಗೆ ಇರುವಂತಹ ಭ್ರಷ್ಟಾಚಾರದ ಬಲೆಯನ್ನ ಹೊರಗೆಳೆದು ತೋರಿಸಿದಂತ ಪ್ರಕರಣ ಆಗಿತ್ತು. ವೀಕ್ಷಕರೇ, ಈ ಒಂದು ಕಥೆಯ ಮೂಲ 1980ರ ದಶಕದ ಕೊನೆ ಹಾಗೂ 1990ರ ದಶಕದ ಆರಂಭದಲ್ಲಿ ಬಿಹಾರ ಸರ್ಕಾರದ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ನಿಂದ ಅನಧಿಕೃತವಾಗಿ ಕೋಟ್ಯಾಂತರ ರೂಪಾಯಿಗಳ ಹಣವನ್ನ ಹಿಂಪಡೆಯೋದ್ರಿಂದ ಶುರುವಾಗುತ್ತೆ. ಸರ್ಕಾರದ ನಿಧಿಯಿಂದ ಪ್ರಾಣಿಗಳ ಆಹಾರ, ಔಷಧಿ ಮತ್ತೆ ವೈದ್ಯಕೀಯ ಉಪಕರಣಗಳ ಖರೀದಿಗಾಗಿ ಬಿಡುಗಡೆ ಮಾಡದಂತ ಹಣವನ್ನ ನಕಲಿ ಬಿಲ್ಗಳು, ನಕಲಿ ಬ್ಯಾಂಕ್ ಡ್ರಾಪ್ಗಳು ಹಾಗೂ ನಕಲಿ ಕಂಪನಿ ಸೀಲ್ಗಳ ಮೂಲಕ ದುರುಪಯೋಗ ಪಡಿಸಿಕೊಂಡು ಹಲವು ವರ್ಷಗಳವರೆಗೂ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಹಗರಣ ನಡೆದಿತ್ತು. ಸರ್ಕಾರದ ಬೇರೆ ಬೇರೆ ಇಲಾಖೆಗಳು ಹಣದ ಕೊರತೆಯಿಂದ ಬಳಲ್ತಾ ಇದ್ರು ಕೂಡ ಈ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಇಂದ ಮಾತ್ರ ಹಣ ಯಥೇಚ್ಛವಾಗಿ ಬಿಡುಗಡೆ ಆಗ್ತಿತ್ತು. ವೀಕ್ಷಕರೇ, ಈ ಒಂದು ಹಗರಣದ ಮೊತ್ತ ಕೇವಲ ಕೆಲವು ಕೋಟಿ ಅಲ್ಲ, ನೂರಾರು ಕೋಟಿಗಳ ಮಟ್ಟದಾಗಿತ್ತು. ಈ ಒಂದು ಪ್ರಕರಣ ಬೆಳಕಿಗೆ ಬಂದಾಗ ಬಿಹಾರದ ರಾಜಕೀಯ ವಾತಾವರಣ ಸಂಪೂರ್ಣವಾಗಿ ಬದಲಾಗಿತ್ತು. lalu prasad ಯಾದವ್ ಆ ಒಂದು ಸಮಯದಲ್ಲಿ ಬಿಹಾರದ ಮುಖ್ಯಮಂತ್ರಿ ಆಗಿದ್ರು. ಅವರು ಹೇಗೆ ಈ ಹಗರಣ ಮಾಡಿದ್ರು ಮತ್ತೆ ಹೇಗೆ ಈ ಒಂದು ಹಗರಣ ಬಯಲಾಯಿತು ಅನ್ನುವಂತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ. ವೀಕ್ಷಕರೇ, ಬಿಹಾರ ಸರ್ಕಾರದ ಬೇರೆ ಬೇರೆ ಇಲಾಖೆಗಳಿಂದ ಹೆಚ್ಚುವರಿ ಹಣವನ್ನ ತೆಗೆಯಲಾಗ್ತಿತ್ತು. ಇದರ ಪರಿಣಾಮ ಎಲ್ಲಾ ಇಲಾಖೆಗಳಲ್ಲೂ ಕೂಡ ಆರ್ಥಿಕ ಸಂಕಷ್ಟ ಉಂಟಾಗಿತ್ತು. ಆ ಒಂದು ಸಮಯದಲ್ಲಿ ಬಿಹಾರದ ಪತ್ರಕರ್ತರು, ಅಧಿಕಾರಿಗಳು ಹಾಗೂ ಸಾಮಾನ್ಯ ಜನರು ಕೂಡ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಅಲ್ಲಿ ಆಗ್ತಿದ್ದಂತ ಅವ್ಯವಹಾರಗಳ ಬಗ್ಗೆ ಓಪನ್ ಆಗಿ ಚರ್ಚೆ ಮಾಡೋದಕ್ಕೆ ಮುಂದಾಗ್ತಾರೆ. ಈ ಒಂದು ಚರ್ಚೆಯಿಂದ ಬಿಹಾರ್ ಸರ್ಕಾರದ ಮೇಲೆ ಒತ್ತಡ ಹೆಚ್ಚಾಗುತ್ತೆ. ಇದರಿಂದ ಸರ್ಕಾರ ಎಲ್ಲಾ ಇಲಾಖೆಗಳಿಗೂ ನಗದು ರೂಪದಲ್ಲಿ ಹಣ ತೆಗೆಯೋದಕ್ಕೆ ನಿಷೇಧವನ್ನ ಹೇರುತ್ತೆ. ನಿಷೇಧ ಹೇರಿದ್ರು ಕೂಡ ಇಲ್ಲಿ ಒಂದು ಟ್ವಿಸ್ಟ್ ಇತ್ತು. ಈ ಅನಿಮಲ್ ಹಸ್ಬೆಂಡ್ರಿ ಇಲಾಖೆ ಮೇಲೆ ಮಾತ್ರ ನಗದು ಹಣ ತೆಗೆಯುವಂತ ನಿಷೇಧ ಅನ್ವಯ ಆಗೋದಿಲ್ಲ, ಉಳಿದಂತ ಎಲ್ಲಾ ಇಲಾಖೆಗಳ ಮೇಲೆ ಮಾತ್ರ ಈ ಒಂದು ನಿಷೇಧವನ್ನ ಹೇರಲಾಗುತ್ತೆ ಅಂತ ಸರ್ಕಾರ ಹೇಳುತ್ತೆ. ಆದ್ರೆ ಅತಿ ಹೆಚ್ಚು ಸ್ಕ್ಯಾಮ್ ಆಗ್ತಾ ಇದ್ದದ್ದು ಈ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ನಲ್ಲಿ. ಅಂಥದ್ರಲ್ಲಿ ಈ ಒಂದು ಡಿಪಾರ್ಟ್ಮೆಂಟ್ ಮೇಲೇನೆ ಹಣ ತೆಗೆಯುವ ನಿಷೇಧ ಹೇರದೇ ಇರೋದು ಜನರಲ್ಲಿ ಸ್ವಲ್ಪ ಗೊಂದಲವನ್ನ ಮೂಡಿಸ್ತು. ಈ ಒಂದು ಇಲಾಖೆ ಒಳಗೆ ಖಂಡಿತವಾಗಿ ಏನೋ ತಪ್ಪು ನಡೀತಾ ಇದೆ, ಹೀಗಾಗಿನೇ ಆಡಳಿತ ಪಕ್ಷ ಆಗ್ಲಿ ಅಥವಾ ವಿರೋಧ ಪಕ್ಷದವರಾಗ್ಲಿ ಯಾರು ಕೂಡ ಇದನ್ನ ಖಂಡಿಸ್ತಿಲ್ಲ ಅಂತ ಜನರಲ್ಲಿ ಅಭಿಪ್ರಾಯ ಮೂಡುತ್ತೆ. ಬಿಹಾರದಲ್ಲಿನ ಸ್ಕೂಲ್ಗಳು, ಯೂನಿವರ್ಸಿಟಿಗಳು, ಹಾಸ್ಪಿಟಲ್ಗಳು, ಶಿಕ್ಷಕರ ಸಂಬಳ ಮತ್ತೆ ವೈದ್ಯರಿಗೆ ಸಂಬಳವನ್ನು ಕೊಡೋದಿಕ್ಕೆ ಮತ್ತೆ ಖರ್ಚನ್ನ ಮಾಡೋದಕ್ಕೆ ಬಿಹಾರದ ಸರ್ಕಾರದ ಬಳಿ ಹಣನೇ ಉಳಿದಿರಲಿಲ್ಲ. ಜೊತೆಗೆ ಬಿಹಾರ ಸರ್ಕಾರದ ನೌಕರರ ಸಂಬಳ ನಿಂತು ಹೋಗಿತ್ತು. ಇದು ಎಲ್ರಿಗೂ ಅಚ್ಚರಿಯನ್ನ ಮೂಡಿಸಿತ್ತು. ಏಕೆಂದ್ರೆ ಸ್ಟೇಟ್ ಫಂಡ್ ನಿಂದ ಹಣವನ್ನ ಅಗತ್ಯಕ್ಕಿಂತಲೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ವಿತ್ಡ್ರಾ ಮಾಡಲಾಗಿತ್ತು. ಇಷ್ಟು ಹೆಚ್ಚು ಹಣವನ್ನ ತೆಗೆದುಕೊಳ್ತಿದ್ರು ಕೂಡ ಬಿಹಾರದ ಗವರ್ನಮೆಂಟ್ ಅಫಿಷಿಯಲ್ಗಳ ಸ್ಯಾಲರಿ ಯಾಕೆ ನಿಂತಿದೆ ಎಂಬ ಪ್ರಶ್ನೆ ಎಲ್ಲರಲ್ಲಿಯೂ ಕಾಡ್ತಿತ್ತು. ಇದರಿಂದ ಎಲ್ಲ ಕೆಲಸಗಳು ಕೂಡ ಪೆಂಡಿಂಗ್ ಆಗಿ ಬಿದ್ದಿದ್ವು. ಮತ್ತೆ ಸರ್ಕಾರದ ಎಲ್ಲ ಉದ್ಯೋಗಿಗಳು ಕೂಡ ಪಾಟ್ನಾ ಹೈಕೋರ್ಟ್ಗೆ ಹೋಗಿ ನಮ್ಗೆ ಸಂಬಳ ಕೊಡ್ಲಾಗ್ತಿಲ್ಲ, ನಾವು ಹೇಗೆ ಕೆಲಸ ಮಾಡೋದು, ಮನೆ ಹೇಗೆ ನಡೆಸೋದು ಅಂತ ಹೇಳಿ ಒಂದು ಪಿಲ್ ಅರ್ಜಿಯನ್ನ ಸಲ್ಲಿಸ್ತಾರೆ. 1996 ಜನವರಿ 2ನೇ ತಾರೀಕು ಅಕೌಂಟೆಂಟ್ ಜನರಲ್ ಆಫೀಸ್ ಅಂದ್ರೆ ಎಜಿ, ಇದು ರಾಜ್ಯ ಸರ್ಕಾರದ ಜೊತೆಗೆ ಕೆಲಸ ಮಾಡುತ್ತೆ. ಆದ್ರೆ ಇದರ ರಿಪೋರ್ಟಿಂಗ್ ಕೇಂದ್ರ ಸರ್ಕಾರಕ್ಕೂ ಇರುತ್ತೆ. ಇವರು ಬಿಹಾರ ಸರ್ಕಾರದ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ಗೆ ಒಂದು ಪತ್ರವನ್ನ ಬರೀತಾರೆ.
ಆ ಒಂದು ಪತ್ರದಲ್ಲಿ ಬಿಹಾರ ರಾಜ್ಯಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣವನ್ನ ಕೊಡ್ಲಾಗ್ತಿದೆ, ಆದರೆ ಆ ಒಂದು ಹಣ ಎಲ್ಲಿ ಹೋಗ್ತಿದೆ ಅಂತ ಎಜಿ ಆಫೀಸ್ ಪ್ರಶ್ನೆ ಮಾಡುತ್ತೆ. ಜೊತೆಗೆ ಹಣ ಎಲ್ಲಿ ಹೋಗ್ತಿದೆ ಎಂಬುದರ ಡೀಟೇಲ್ ರಿಪೋರ್ಟ್ ಅನ್ನು ತಯಾರು ಮಾಡಿ ನಮ್ಮ ಬಳಿ ಸಬ್ಮಿಟ್ ಮಾಡಿ ಅಂತ ಬರೆಯಲಾಗಿತ್ತು. ಕೆಲವು ದಿನಗಳ ನಂತರ ಈ ಎಲ್ಲ ವಿವರಗಳನ್ನು ಕೂಡ ಎಜಿ ಆಫೀಸ್ಗೆ ತಲುಪಿಸ್ತಾರೆ. ಆ ಒಂದು ಡೇಟಾವನ್ನ ಫೈನಾನ್ಸ್ ಕಮಿಷನರ್ VS Dubey ಅವರು ಅದನ್ನ ಪರಿಶೀಲನೆ ಮಾಡ್ತಾರೆ. ಆಗ ಈ ಎಲ್ಲ ಸಮಸ್ಯೆಗಳ ಮೂಲನೇ ಈ ಅನಿಮಲ್ ಹಸ್ಬೆಂಡರಿ ಡಿಪಾರ್ಟ್ಮೆಂಟ್ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಫೈನಾನ್ಷಿಯಲ್ ಇಯರ್ 1995 ಮತ್ತು 96ರಲ್ಲಿ ಒಟ್ಟು ಹಂಚಿಕೆಯಾದಂತಹ ಬಜೆಟ್ಗೆ ವಿರುದ್ಧವಾಗಿ 16 ಕೋಟಿ ಮತ್ತು ಅಕ್ಟೋಬರ್ ತಿಂಗಳಲ್ಲಿ 55 ಕೋಟಿ ರೂಪಾಯಿ ಹೀಗೆ ಈ ಒಂದು ಇಲಾಖೆಯಿಂದ ಹಣವನ್ನ ತೆಗೆಯಲಾಗಿತ್ತು. ಆದರೆ ಅಧಿಕಾರಿಗಳಿಗೆ ಇದರಲ್ಲಿ ನಿಜವಾಗಿ ಏನ್ ನಡೀತಿದೆ ಎಂಬುದರ ಕುರಿತು ಯಾವುದೇ ಮಾಹಿತಿ ಇರಲಿಲ್ಲ. ಅವರು ಕೊಡಲಾಗ್ತಿದ್ದಂಥ ವರದಿಯಲ್ಲಿ ತೋರಿಸಿದಂಥ ಅಂಕಿ ಅಂಶಗಳು ಬಹಳ ಕಡಿಮೆ. ಆದರೆ ನಿಜವಾಗ್ಲೂ ನೂರಾರು ಕೋಟಿ ಹಣ ಅವ್ಯವಹಾರವಾಗ್ತಿತ್ತು. ಹೀಗಾಗಿ ಜನವರಿ 22ನೇ ತಾರೀಕು ಈ ಸಂಪೂರ್ಣ ಡೀಟೇಲ್ಸ್ ಫೈನಾನ್ಸ್ ಕಮಿಷನರ್ VS Dubey ಅವ್ರ ಮುಂದೆ ಬಂದಾಗ ಅವರು ಬಿಹಾರದ ಎಲ್ಲ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಮತ್ತು ಡೆಪ್ಯೂಟಿ ಕಮಿಷನರ್ಗೆ ಈ ಸಂಪೂರ್ಣ ಅವ್ಯವಹಾರದ ಎಂಕ್ವೈರಿ ಮಾಡಿ ಮತ್ತು ಇದರ ಹಿಂದೆ ನಿಜವಾಗಿ ಯಾರಿದ್ದಾರೆ ಎಂಬುದನ್ನು ಪತ್ತೆ ಹಚ್ಚಿ ಅಂತ ಆದೇಶ ಮಾಡ್ತಾರೆ. ಈ ಒಂದು ಸಮಯದಲ್ಲಿ lalu prasad yadav ಅವರಿಗೆ ಮತ್ತೊಂದು ತೊಂದರೆ ಎದುರಾಗುತ್ತೆ. ಅವರ ಪೊಲಿಟಿಕಲ್ ಪಾರ್ಟಿಯಿಂದ ಹಲವು ನಾಯಕರು ಹೊರಬಂದು ತಮ್ಮದೇ ಹೊಸ ಪಕ್ಷವನ್ನ ಸ್ಥಾಪಿಸ್ತಾರೆ. ಶಿವಾನಂದ ತಿವಾರಿ ಎಂಬುವರು ಹೊಸ ಪಕ್ಷವನ್ನ ಸ್ಥಾಪನೆ ಮಾಡಿ ಆ ಒಂದು ಸಮಯದಲ್ಲಿ lalu prasad yadav ಅವರ ವಿರುದ್ಧ ನಿಲ್ತಾರೆ. ಈ ಒಂದು ಹೊಸ ಪಕ್ಷದಿಂದ ಬೇರ್ಪಟ್ಟ ನಂತರ ಆಡಿಟರ್ ಜನರಲ್ ಆಫೀಸ್ನಿಂದ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ನ ಎಲ್ಲಾ ಡೇಟಾವನ್ನ ಸಂಗ್ರಹಿಸ್ತಾರೆ. ಈ ಎಲ್ಲ ಇಲ್ಲಿಗಲ್ ಟ್ರಾನ್ಸಾಕ್ಷನ್ಗಳ ರೆಕಾರ್ಡ್ಸ್ಗಳನ್ನ ಅವರು ತಮ್ಮ ಬಳಿನೇ ಇಟ್ಕೊಳ್ತಾರೆ. ಅವ್ರ ಜೊತೆಗೆ ಸರ್ಜುರಾಜ್ ಅವರನ್ನು ಕೂಡ ಸೇರಿಸ್ಕೊಂಡು ಒಂದು PIL ಅರ್ಜಿಯನ್ನು ಕೂಡ ಸಲ್ಲಿಸ್ತಾರೆ. ಈ ಒಂದು ಸಂಪೂರ್ಣ ಸ್ಕ್ಯಾಮ್ನಲ್ಲಿ ಬಿಹಾರ್ ಗವರ್ನಮೆಂಟ್ ಮತ್ತು lalu prasad yadav ಇಬ್ರು ಒಳಗೊಂಡಿದ್ದಾರೆ. ಆದ್ರಿಂದ ಈ ಒಂದು ಎಂಕ್ವೈರಿಯನ್ನ ಸಿಬಿಐಗೆ ಹಸ್ತಾಂತರ ಮಾಡಬೇಕು, ಇಲ್ಲದೇ ಇದ್ರೆ ಈ ಒಂದು ಸ್ಕ್ಯಾಮ್ ಯಾವತ್ತಿಗೂ ಕೂಡ ಬಯಲಾಗಲ್ಲ. ಯಾಕೆಂದ್ರೆ ಮೇಲಿಂದ ಕೆಳಗಿನವರೆಗೂ ಎಲ್ಲರೂ ಕೂಡ ಈ ಒಂದು ಸ್ಕ್ಯಾಮ್ನಲ್ಲಿ ಸೇರ್ಕೊಂಡಿದ್ದಾರೆ ಅಂತ ಅವರು ಹೇಳ್ತಾರೆ. ಪಾಟ್ನಾ ಹೈಕೋರ್ಟ್ನಲ್ಲಿ ಈ ಒಂದು ಸ್ಕ್ಯಾಮ್ಗೆ ಸಂಬಂಧಪಟ್ಟಂತ ಒಟ್ಟು 9 ಪಿಲ್ ಅರ್ಜಿಗಳು ಸಲ್ಲಿಕೆಯಾಗಿದ್ವು. ಮತ್ತೆ ಈ ಒಂದು ಪ್ರಕರಣಕ್ಕೆ ಚಾರ ಘೋಟಾಲ ಎಂಬ ಹೆಸರನ್ನ ಇಡಲಾಗಿತ್ತು. ಕೆಲವು ದಿನಗಳ ಬಳಿಕ ಅಂದ್ರೆ 1996 ಜನವರಿ 22ನೇ ತಾರೀಕು ಡೆಪ್ಯೂಟಿ ಕಮಿಷನರ್ ಅಮಿತ್ ಖರೆ ಅವರು ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ನ ಕಚೇರಿಗಳ ಮೇಲೆ ರೈಡ್ ಅನ್ನ ಶುರು ಮಾಡ್ತಾರೆ. ಅವರು ಒಂದರ ಹಿಂದೆ ಒಂದು ರೈಡ್ಗಳನ್ನ ಮಾಡ್ತಿದ್ದಂತೆ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ನ ಎಂಪ್ಲಾಯೀಸ್ಗಳು ಎಲ್ಲರೂ ಕೂಡ ಫೈಲ್ಸ್ಗಳನ್ನ ಸುಡೋದು ಮತ್ತು ಹರಿದು ಹಾಕೋದಿಕ್ಕೆ ಶುರು ಮಾಡ್ತಾರೆ. ಆದ್ರೂ ಕೂಡ ಹಲವಾರು ಫೈಲ್ಗಳು ಅಧಿಕಾರಿಗಳ ಕೈಗೆ ಸೇರ್ತವೆ. ಈ ಅನಿಮಲ್ ಡಿಪಾರ್ಟ್ಮೆಂಟ್ ನ ಆ ಒಂದು ಫೈಲ್ಗಳನ್ನ ನೋಡಿದಾಗ ಎಲ್ರಿಗೂ ಶಾಕ್ ಆಗಿತ್ತು. ಮತ್ತೆ ಆ ಫೈಲ್ಗಳನ್ನ ಸೀಸ್ ಮಾಡಲಾಗುತ್ತೆ. ಇಷ್ಟು ದೊಡ್ಡ ಸ್ಕ್ಯಾಮ್ ಒಳಗೊಳಗೆ ನಡೀತಾ ಇದ್ರು ಕೂಡ ಯಾರಿಗೂ ಅದು ಗೊತ್ತೇ ಆಗಿರ್ಲಿಲ್ಲ. ಅಲ್ಲಿ ಫೇಕ್ ಬಿಲ್ಗಳು ಮತ್ತೆ ಫೇಕ್ ಬ್ಯಾಂಕ್ ಡ್ರಾಫ್ಟ್ಸ್ಗಳು, ಆಮೇಲೆ ಕ್ಯಾಶ್, ಫೇಕ್ ಲೆಟರ್ಗಳು, ಈ ರೀತಿ ಎಲ್ಲವೂ ಕೂಡ ಸಿಕ್ಕಿದ್ವು. ಇನ್ನು ಅಧಿಕಾರಿಗಳು ಗಮನಿಸಿದಂತ ಮತ್ತೊಂದು ವಿಷಯ ಏನಂದ್ರೆ ಆ ಫೇಕ್ ಬಿಲ್ಸ್ ಎಲ್ಲವೂ ಕೂಡ 10 ಲಕ್ಷಕ್ಕಿಂತ ಕಡಿಮೆ ಮೊತ್ತದಲ್ಲಿ ಆಗಿದ್ವು. ಅಂದ್ರೆ 9 ಲಕ್ಷ, 9,80,000 ಈ ರೀತಿ ಮುಂತಾದ ಬಿಲ್ಗಳು. 10 ಲಕ್ಷಕ್ಕಿಂತ ಕೂಡ ಹೆಚ್ಚು ಮೊತ್ತದ ಫೇಕ್ ಬಿಲ್ಗಳನ್ನ ಮಾಡಲಾಗಿರಲಿಲ್ಲ. ಎಲ್ಲವೂ ಕೂಡ ಅದಕ್ಕಿಂತ ಕಡಿಮೆ ಮೊತ್ತದ್ದೇ ಆಗಿದ್ವು. ಆಗ ಅಧಿಕಾರಿಗಳು ಇವೆಲ್ಲವನ್ನು ಕೂಡ ಸೀಸ್ ಮಾಡಿ ತನಿಖೆಯನ್ನ ಮುಂದುವರಿಸ್ತಾರೆ. ಈ ಸಂಪೂರ್ಣ ಕಾರ್ಯಾಚರಣೆ ವಿಡಿಯೋಗ್ರಫಿಯನ್ನು ಕೂಡ ಮಾಡಲಾಗುತ್ತೆ ಮತ್ತೆ ಹಲವು IPC ಸೆಕ್ಷನ್ಗಳ ಅಡಿಯಲ್ಲಿ ಅಧಿಕೃತ FIR ಕೂಡ ದಾಖಲಾಗುತ್ತೆ. ಇದಾದ ನಂತರ ಚಾರ್ ಘೋಟಾಲ ಎಂಬ ಹೆಸರಲ್ಲಿ ಈ ಒಂದು ಪ್ರಕರಣ ಬಿಹಾರಾದ್ಯಂತ ಹೆಸರುವಾಸಿಯಾಗುತ್ತೆ. ಡೆಪ್ಯೂಟಿ ಕಮಿಷನರ್ ಅಮಿತ್ ಖರೆ ಅವರು ಅನಿಮಲ್ ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡ್ತಿದ್ದಂತ ಎಲ್ಲ ಎಂಪ್ಲಾಯ್ಸ್ಗಳನ್ನು ಕೂಡ ಕರೆಸಿ ಇಂಟ್ರೋಗೇಷನ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಶ್ಚರ್ಯ ಅಂದ್ರೆ ಸಾಮಾನ್ಯ ಪ್ರಶ್ನೆಗಳನ್ನ ಕೇಳಿದ ನಂತರ ಅನೇಕ ಆಫೀಸರ್ಗಳು ಹೆದರಿ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಾರೆ. ತಕ್ಷಣ ಅಮಿತ್ ಖರೆ ಅವರ ಟೀಮ್ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ನ ಕೆಲವು ಅಧಿಕಾರಿಗಳ ಮನೆಗಳಲ್ಲಿ ರೈಡ್ಗಳನ್ನ ಶುರು ಮಾಡ್ತಾರೆ. ಅಲ್ಲಿ ಕೇವಲ 3,000 ಸಂಬಳವನ್ನ ಪಡೆದಿದ್ದಂತ ಅಧಿಕಾರಿಗಳ ಮನೆಗಳಿಂದಲೇ ಕ್ಯಾಶ್ಗಳು ಸಿಗ್ತವೆ. ಉದಾಹರಣೆಗೆ ಗೌರಿಶಂಕರ್ ಪ್ರಸಾದ್ ಅವರು ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ನ ಲೋ ಗ್ರೇಡ್ ಆಫೀಸರ್ ಆಗಿದ್ರು. ಅವ್ರ ಮನೆಯಿಂದ ಸುಮಾರು 25 ಲಕ್ಷ ಕ್ಯಾಶ್ ಅನ್ನ ವಶಪಡಿಸಿಕೊಳ್ಳಲಾಗಿತ್ತು. ಇತರ ಎಂಪ್ಲಾಯ್ಗಳ ಮನೆಗಳಲ್ಲೂ ಕೂಡ ಹುಡುಕಾಟವನ್ನ ಮಾಡಿದಾಗ ಹಲವು ಬಂಗಾರದ ಒಡವೆಗಳು ಕೂಡ ಸಿಗ್ತವೆ. ಇದಾದ ನಂತರ ಆ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ನ ಎಲ್ಲಾ ಗವರ್ನಮೆಂಟ್ ಎಂಪ್ಲಾಯ್ಗಳು ಕೂಡ ಯಾವುದೇ ರಜೆ ತೆಗೆದುಕೊಳ್ಳದೆ ಅಬ್ಸ್ಕಂಡ್ ಆಗೋದಿಕ್ಕೆ ಶುರು ಮಾಡ್ತಾರೆ. ಅವರು ಎಲ್ಲಿಗೆ ಹೋದ್ರು ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ಲೇ ಇಲ್ಲ. ನಂತರ ವಿರೋಧ ಪಕ್ಷದವರು ಮತ್ತೆ ಮೀಡಿಯಾ, ಸೋಷಿಯಲ್ ಗ್ರೂಪ್ ಆಕ್ಟಿವಿಸ್ಟ್ ಈ ರೀತಿ ಎಲ್ಲರೂ ಕೂಡ CBI ತನಿಖೆ ಆಗಬೇಕು ಅಂತ ಒತ್ತಾಯಿಸ್ತಾರೆ. ಇದರಿಂದ ತಪ್ಪಿಸ್ಕೊಳ್ಳೋದಕ್ಕೆ lalu prasad yadav ತಮ್ಮದೇ ಆದಂತ ಒಂದು ಕಮಿಟಿಯನ್ನ ರಚನೆ ಮಾಡಿ ಆ ಒಂದು ಸ್ಕ್ಯಾಮ್ ಬಗ್ಗೆ ಎಂಕ್ವೈರಿ ಆಗಬೇಕು ಅಂತ ಶುರು ಮಾಡ್ತಾರೆ. ಆದ್ರೆ ಆಶ್ಚರ್ಯಕರ ವಿಷಯ ಮತ್ತು ತನಿಖೆಯಲ್ಲಿ ಗೊತ್ತಾಗಿದ್ದೇನು ಅಂದ್ರೆ ಈ ಒಂದು ಕಮಿಟಿ ಮೆಂಬರ್ ಆಗಿದ್ದವರೇ ಸ್ವತಃ ಆ ಒಂದು ಸ್ಕ್ಯಾಮ್ ನಲ್ಲಿ ಭಾಗಿಯಾಗಿದ್ರು. ನಂತರ ಹೈಕೋರ್ಟ್ ಈ ಒಂದು ಪ್ರಕರಣವನ್ನ ಸ್ಟೇಟ್ ಪೊಲೀಸಿಂದ CBIಗೆ ಹಸ್ತಾಂತರ ಮಾಡುತ್ತೆ. UN Biswas ರವರು CBI ತಂಡದ ನೇತೃತ್ವವನ್ನ ವಹಿಸಿಕೊಳ್ತಾರೆ. lalu prasad yadav ಇವರನ್ನ ಭೇಟಿ ಮಾಡಿ, ನೀವು ಬೆಂಗಾಲ್ ಬ್ಯಾಕ್ವರ್ಡ್ ಕ್ಲಾಸ್ನವರು, ನಾನು ಕೂಡ ಬ್ಯಾಕ್ವರ್ಡ್ ಕ್ಲಾಸ್ನವನೇ, ಇವರು ನಮ್ಮಂತವರೊಂದಿಗೆ ಯಾವಾಗಲೂ ಕೂಡ ಕೆಟ್ಟ ವರ್ತನೆಯನ್ನ ಮಾಡ್ತಾನೆ ಬಂದಿದ್ದಾರೆ, ನಾವಿಬ್ರು ಸೇರಿ ಇವರಿಗೆ ಪಾಠವನ್ನ ಕಲಿಸೋಣ, ಇವರನ್ನ ನಾವು ಎಕ್ಸ್ಪೋಸ್ ಮಾಡೋಣ ಅಂತ ಹೇಳ್ತಾರೆ. ಆದ್ರೆ UN Biswas ಅವರು ಇದಕ್ಕೆ ಒಪ್ಕೊಳ್ಳೋದಿಲ್ಲ. ಇದರಿಂದ lalu prasad yadav ಬಹಳ ಕೋಪಗೊಳ್ತಾರೆ. ಆಮೇಲೆ ಈ ಒಂದು ಎಂಕ್ವೈರಿಯನ್ನ ಸ್ಟೇಟ್ ಪೊಲೀಸ್ನವರೇ ನಡೆಸಬೇಕು, ಸಿಬಿಐನ ಅಗತ್ಯ ಇದಕ್ಕೆ ಇಲ್ಲ ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಅವರು ಅಪೀಲ್ ಅನ್ನ ಸಲ್ಲಿಸ್ತಾರೆ. ಆದ್ರೆ ಇದರಿಂದ ಯಾವುದೇ ಪ್ರಯೋಜನ ಆಗಲಿಲ್ಲ. 1996 ಮಾರ್ಚ್ 19ನೇ ತಾರೀಕು ಸುಪ್ರೀಂ ಕೋರ್ಟ್ ಈ ಒಂದು ಪ್ರಕರಣವನ್ನ CBI ತನಿಖೆ ಮಾಡಬೇಕು ಮತ್ತು ಇದರ ಸಂಪೂರ್ಣ ಜವಾಬ್ದಾರಿ ಸಿಬಿಐನದಿಂದ ಹೈಕೋರ್ಟ್ ಹೇಳುತ್ತೆ. ಈ ಒಂದು ವಿಚಾರ ಗೊತ್ತಾದ ತಕ್ಷಣನೇ lalu prasad yadav ಅವರ ಪಾರ್ಟಿ ಒಳಗೇನೆ ಗದ್ದಲ ಶುರುವಾಗುತ್ತೆ. ರಾಮ್ ವಿಲಾಸ್ ಪಾಸ್ವಾನ್, ಶರದ್ ಯಾದವ್ ಈ ರೀತಿ ಮುಂತಾದ ನಾಯಕರು ಲಾಲು ಅವರಿಂದ ನೀವು ರಾಜೀನಾಮೆ ಕೊಡಬೇಕು ಅಂತ ಕೇಳ್ಕೊಳ್ತಾರೆ. ಆದ್ರೆ lalu prasad yadav ನಾನು ರಾಜೀನಾಮೆ ಕೊಡೋದಿಲ್ಲ ಅಂತ ನೇರವಾಗಿ ನಿರಾಕರಿಸಿ ಅದನ್ನ ತಳ್ಳಿ ಹಾಕ್ತಾರೆ. ಆಗ ಈ lalu prasad yadav ಎಲ್ಲ ವಿರೋಧ ಪಕ್ಷದ ನಾಯಕರು ಕೂಡ ಸೇರ್ಕೊಂಡು ನನ್ನ ವಿರುದ್ಧ ಸಂಚನ್ನ ರೂಪಿಸ್ತಿದ್ದಾರೆ ಅಂತ ಆರೋಪಿಸ್ತಾರೆ. ಮತ್ತೆ 1997ರ ಜುಲೈ 5ನೇ ತಾರೀಕು ಪರಿಸ್ಥಿತಿ ತಮ್ಮ ಕೈಯನ್ನ ಮೀರ್ ಹೋಗ್ತಿದೆ ಅಂತ lalu prasad yadav ಜನತಾ ಪಾರ್ಟಿಯಿಂದ ಹೊರಬಂದು ರಾಷ್ಟ್ರೀಯ ಜನತಾದಳ್ ಅಂದ್ರೆ RJD ಸ್ಥಾಪಿಸ್ತಾರೆ. ಸ್ವತಃ ಅವರೇ ಆ ಒಂದು ಪಕ್ಷದ ಪ್ರೆಸಿಡೆಂಟ್ ಕೂಡ ಆಗಿರ್ತಾರೆ. ಅವ್ರ ಬಳಿ ಈಗಾಗಲೇ ಎಲ್ಲ MLAಗಳ ಸಪೋರ್ಟ್ ಇತ್ತು. ಹೀಗಾಗಿ ಅವರು ತಮ್ಮ ಪೊಸಿಷನ್ ಉಳಿಸ್ಕೊಳ್ಳುವಲ್ಲಿ ಯಶಸ್ವಿ ಆಗ್ತಾ ಇದರ ತನಿಖೆ ಮಾಡ್ತಿದ್ದಂತ ಎಲ್ಲ CBI ಅಧಿಕಾರಿಗಳಿಗೆ ಸಾವಿನ ಬೆದರಿಕೆ ಕರೆಗಳು ಬರ್ತಿದ್ವು. ಪರಿಸ್ಥಿತಿ ಎಷ್ಟು ಗಂಭೀರವಾಗಿತ್ತು ಅಂದ್ರೆ ಸಿಬಿಐನ ಆಫೀಸರ್ಗಳಿಗೆ ಬಿಹಾರ ರಾಜ್ಯದ ಒಳಗೆ ಬುಲೆಟ್ ಪ್ರೂಫ್ ಕಾರ್ನಲ್ಲಿ ಓಡಬೇಕಾದಂತ ಪರಿಸ್ಥಿತಿ ಉಂಟಾಗಿತ್ತು. ಆದ್ರೂ ಕೂಡ CBI ಟೀಮ್ನ ಹೆಡ್ UN Biswas ಹಿಂದೆ ಸರಿಲಿಲ್ಲ. ಅವರು ಸ್ಪೆಷಲ್ ಕೋರ್ಟ್ನಿಂದ lalu prasad yadav ಅವರ ವಿರುದ್ಧ ಅರೆಸ್ಟ್ ವಾರೆಂಟ್ ಅನ್ನ ಹೊರಡಿಸ್ತಾರೆ. ಆದರೆ lalu prasad yadav ಮಾತ್ರ ನಾನು ಏನು ತಪ್ಪು ಮಾಡಿಲ್ಲ, ನನ್ನನ್ನ ಉದ್ದೇಶ ಪೂರ್ವಕವಾಗಿ ಸಂಚಿನಲ್ಲಿ ಸಿಲುಕಿಸ್ತಿದ್ದಾರೆ ಅಂತ ಹೇಳ್ತಾರೆ. ಜೊತೆಗೆ ನಾನು ಸ್ಥಾನದಿಂದ ಯಾವತ್ತಿಗೂ ರಾಜೀನಾಮೆ ಕೊಡೋದಿಲ್ಲ ಅಂತ ಸ್ಪಷ್ಟವಾಗಿ ತಿಳಿಸ್ತಾರೆ. ಆ ಒಂದು ಸಮಯದಲ್ಲಿ ಗವರ್ನರ್ AR Kidwal Lalu Prasad Yadav ಅವರನ್ನ ಫೋನಲ್ಲಿ ಸಂಪರ್ಕ ಮಾಡಿ ನೀವು ರಾಜೀನಾಮೆ ಕೊಡಬೇಕು, ಇಲ್ಲದೇ ಇದ್ರೆ ನಿಮ್ಮನ್ನ ಡಿಸ್ಮಿಸ್ ಮಾಡಲಾಗುತ್ತೆ ಅಂತ ಹೇಳ್ತಾರೆ. ಪರಿಸ್ಥಿತಿ ಸಂಪೂರ್ಣ ಕೈ ಮೀರಿ ಹೋಗಿದೆ ಅಂತ ಗೊತ್ತಾಗಿ ಅರ್ಥ ಮಾಡ್ಕೊಂಡಂತ ಈ lalu prasad yadav ರವರು 1997 ಜುಲೈ 25ನೇ ತಾರೀಕು ಅವರು ಮುಖ್ಯಮಂತ್ರಿ ಪದವಿಯಿಂದ ಸ್ವತಃ ರಾಜೀನಾಮೆ ಕೊಡ್ತಾರೆ. lalu prasad yadav ರವರ ರಾಜೀನಾಮೆ ಆಗ್ತಿದ್ದಂತೆ ಬಿಜೆಪಿ ಹೆಡ್ ಕ್ವಾರ್ಟರ್ಸ್ನಲ್ಲಿ ಲಡ್ಡುವನ್ನು ಹಂಚಿಕೆ ಮಾಡಿ ಸಂಭ್ರಮಾಚರಣೆಯನ್ನ ಮಾಡಲಾಗುತ್ತೆ. ಬಿಜೆಪಿ ನಾಯಕರಾದಂಥ ಸುಶೀಲ್ ಮೋದಿ ಅವರು ತಮ್ಮ ಪಾರ್ಟಿ ವರ್ಕರ್ಸ್ಗೆ ಚುನಾವಣೆಗೆ ತಯಾರಿ ಮಾಡ್ಕೊಳ್ಳಿ, ಈಗ ಸರ್ಕಾರ ಬಿದ್ದು ಹೋಗುತ್ತೆ ಅಂತ ಹೇಳ್ತಾರೆ. 1997 ಜುಲೈ 28ನೇ ತಾರೀಕು lalu prasad yadav ಮತ್ತೊಂದು ಟ್ವಿಸ್ಟ್ ಅನ್ನ ಕೊಡ್ತಾರೆ. ಅವರು ತಮ್ಮ ಪತ್ನಿ ರಾಬ್ರಿ ದೇವಿ ಅವರನ್ನ ಕಾಂಗ್ರೆಸ್ ಮತ್ತು ಜಾರ್ಖಂಡ್ನ ಮುಕ್ತಿ ಮೋರ್ಚಾನ ಸಪೋರ್ಟ್ನಿಂದ ಚೀಫ್ ಮಿನಿಸ್ಟರ್ ಆಗಿ ನೇಮಿಸಿ ಬಿಜೆಪಿ ಕನಸಿಗೆ ಬೆಂಕಿಯನ್ನ ಇಡ್ತಾರೆ. ವೀಕ್ಷಕರೇ, ಈ ರೀತಿ lalu prasad yadav ರವರು ಸ್ವತಃ ಸಿಕ್ಕಿ ಬಿದ್ರು ಕೂಡ ರಾಜಕೀಯವಾಗಿ ಪ್ಲಾನ್ ಮಾಡಿ ಅಧಿಕಾರವನ್ನ ತನ್ನ ಕುಟುಂಬದ ಒಳಗೇನೆ ಉಳಿಸ್ಕೊಂಡ್ರು. ಮತ್ತೆ ಇವತ್ತಿಗೂ ಕೂಡ ಈ ಚಾರ ಘೋಟಾಲ ಅಂದ್ರೆ ಮೇವು ಹಗರಣ ಭಾರತದ ರಾಜಕೀಯ ಇತಿಹಾಸದಲ್ಲಿನ ಅತ್ಯಂತ ದೊಡ್ಡ ಅವ್ಯವಹಾರಗಳಲ್ಲಿ ಒಂದಾಗಿದೆ. ಸುಮಾರು 900 ಕೋಟಿಗೂ ಹೆಚ್ಚು ಸ್ಕ್ಯಾಮ್ ಈ ಒಂದು ಅವ್ಯವಹಾರದಲ್ಲಿ ನಡೆದು ಹೋಗಿತ್ತು. ಈ ಬಿಹಾರ ರಾಜ್ಯದಲ್ಲಿ ನಡೆದಂತ ಅವ್ಯವಹಾರಗಳು, ಅಲ್ಲಿ ನಡೀತಾ ಇದ್ದಂತ ರಾಜಕೀಯ ಸಂಘರ್ಷಗಳು, ಅಲ್ಲಿನ ಭ್ರಷ್ಟ ಆಡಳಿತ, ಈ ರೀತಿ ಇವೆಲ್ಲವನ್ನು ಕೂಡ ಹೇಳ್ತಾ ಹೋದ್ರೆ ಸುಮಾರು ಅದನ್ನೇ ಒಂದು 100 ಎಪಿಸೋಡ್ ಅನ್ನ ಮಾಡಬಹುದು. ಅಷ್ಟು ವಿಷಯಗಳು ಆ ಬಿಹಾರದ ರಾಜ್ಯದೊಳಗೆ ಅಡಗಿದ್ದಾವೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.